ಈಗ ಒಂದು ಜಸ್ಟ್ ಆರ್ಡರ್ ಬಂತ್ರಿ ವೆಸ್ಟ್ ಬೆಂಗಾಲಿಂದ ನೋಡ್ರಿ. ಈಗ ಪ್ಯಾಕ್ ಮಾಡಿದ್ವಿ, ಈಗ ಹೋಗಿ ಕೊರಿಯರ್ದವ್ರಿಗೆ ಕೊಟ್ಟು ಬರ್ಬೇಕು. ಬರ್ರಿ ಹೋಗಿ ಬರೋಣ.
ಹೇಳ್ತೀರ
ಬಂದೀವ್ರಿ ಇಲ್ಲಿ ಕೊಡ್ಲಿಕ್ಕೆ ಕೊರಿಯರ್ದು. ಇವ ಹೋಗಿ ಕೊಡ್ಲಾಕತ್ತಾನ. ಹ್ಞೂ, ವೇಟ್ ಚೆಕ್ ಮಾಡ್ಲಾತ್ತಾರನ. ಆಯ್ತು ರೀ, ಅವ್ರು ಕೊಟ್ರೆ ಇನ್ನೂ ತ್ರೀ ಡೇಸ್ ಏನೋ ಫೋರ್ ಡೇಸ್ ಆಗುತ್ತಂತ ರೀಚ್ ಆಗಕ್ಕೆ. ಕೊಟ್ಟು ಬಂದ್ವಿ, ಹೋಗಿ ರೀಚ್ ಆಗ್ಬೇಕು. ಈಗ ಇನ್ನೂ ಖುಷಿ ವಿಚಾರ ರೀ ಇದು, ಭಾಳ ಖುಷಿ ವಿಚಾರ ಆತ. ಇವತ್ತಿನ ಡೇ ಫುಲ್ ಖುಷಿ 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 ಮೂಡ್ ಐತಿ ನೋಡ್ರಿ. ಅಲ್ಲ ಎಂದ್ರೆ ಹತ್ತಿನ.
ಗುಡ್. ಅಂತೂ ಇಂತೂ ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಯಾಳ್ರಿಪ್ಪ ಅಂತ ಆರ್ಡ್ರ್.
ಹಾಂ ಹೌದು, ನಿಂದ್ರ ಡ್ರೆಸ್ ನೋಡಕ್ಕೆ ಬರವಲ್ತು. ನೋಡಿದ್ರಲ್ಲ, ಹೋಗಿ ಕೊರಿಯರ್ ಕೊಟ್ಟು ಬಂದ್ವಿ ನಾವು. ಆ್ಯಂಡ್ ಏನು ಗೊತ್ತ್ರಿ, ಇವತ್ತು ಸ್ಪೆಷಲಿ ವೆಸ್ಟ್ ಬೆಂಗಾಲಿಂದ ಆರ್ಡರ್ ಬಂದಿತ್ತು. ಅಂದ್ರೆ ಈಗೆಲ್ಲ ನಾವು ಕರ್ನಾಟಕ ಕರ್ನಾಟಕ ಒಳಗೆ ಆರ್ಡರ್ ಮಾ ಆರ್ಡರ್ ಬರ್ತಿದ್ದು. ಸ್ಪೆಷಲಿ ಇವತ್ತಂತೂ ಹೇಳಬೇಡ್ರಿ, ವೆಸ್ಟ್ ಬೆಂಗಾಲಿಂದ ಬಂದೈತಿ, ಭಾಳ ಖುಷಿ ವಿಚಾರ. ಆ್ಯಂಡ್ ಅವರು ವೆಸ್ಟ್ ಬೆಂಗಾಲಿಂದ ಕಾಲ್ ಮಾಡಿದ್ರು, ನಮಗೆ ಸೀರೆ ತೋರಿಸ್ರಿ ಅಂಥೇಳಿ. ವಿಡಿಯೋ ಕಾಲೂ ಅವೈಲೇಬಲ್ ಅದ ಸೀರೆ ತೋರ್ಸಾಕ. ನಿಮ್ಗೆ ಯಾರ್ಯಾರ ಸೀರೆ ಬೇಕಂತಂದ್ರೆ ನಮ್ಮ ವಾಟ್ಸಪ್ ಒಳಗೆ ಹೋಗಿ ಮೆಸೇಜ್ ಮಾಡಿರಿ. ನಿಮಗೆ ಏನಾರು ಸೀರೆ ನೋಡ್ಬೇಕಂದ್ರೆ ವಿಡಿಯೋ ಕಾಲನ್ನು ಮಾಡಿರಿ, ನಾವು ಪಿಕ್ ಮಾಡಿ ನಿಮ್ಗೆ ಯಾವ ಸೀರೆ ಬೇಕು ಅವೆಲ್ಲ ಸೀರೆ ತೋರಿಸ್ತೀವಂತ. ಸೊ ನಮ್ಮ ವೆಬ್ಸೈಟ್ ಒಳಗೂ ಅಪ್ಲೋಡ್ ಮಾಡೀವಿ, ಅಲ್ಲಿ ಹೋಗಿ ನೀವು ಚೆಕ್ಔಟ್ ಮಾಡ್ಕೋರಿ. ನಿಮ್ಗೆ ಯಾವ ಸೀರೆ ಬೇಕು ಅಲ್ಲಿನೂ ಆರ್ಡರ್ ಮಾಡ್ಬೋದು. ಹಾಗೆ ಇನ್ಸ್ಟಾಗ್ರಾಮ್ದಾಗೂ ಆರ್ಡರ್ ಮಾಡ್ಬೋದು, ವಾಟ್ಸಪ್ದಾಗೂ ಆರ್ಡರ್ ಮಾಡ್ಬೋದು. ಸೊ ಇವತ್ತಂತೂ ಭಾಳ ಖುಷಿ ವಿಚಾರ ರೀ.
ಭಾಳ ಖುಷಿ ಆಗ್ಯಾಳ್ರಿ. ಅಂತೂ ಇಂತೂ ಒಂದು ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಯಾಳೆ, ಆರ್ಡ್ರ್ ಬರತ್ತಾವು, ಖುಷಿ ಆಗ್ಯಾಳ.
ಹಾಂ ಹಾಂ ಫಸ್ಟ್ ಟೈಮ್ ಫಸ್ಟ್ ಟೈಮ್ ವೆಸ್ಟ್ ಬೆಂಗಾಲಿಂದ ಬಂದೈತಲ್ರಿ, ಅದಕ್ಕೆ ಭಾಳ ಖುಷಿ ಆಗೈತಿ.
ಗುಡ್ ಗುಡ್ ಗುಡ್.
ನಾರ್ಮಲಿ ಕರ್ನಾಟಕ ಒಳಗೆ ಆರ್ಡರ್ ಬರ್ತಿದ್ದು, ಈ ಸತಿ ಅಂತೂ ಫುಲ್ ಖುಷಿ ರೀ. ಅಷ್ಟು ದೂರಿಂದ ಕಾಲ್ ಮಾಡಿ ಮೆಸೇಜ್ ಮಾಡಿ ಇದು ಮಾಡಾರಲ್ಲ, ಅಷ್ಟೇ ಸಾಕ್ರಿ. ಎಲ್ಲರೂ ಸಪೋರ್ಟ್ ಮಾಡಿರಿ ಹಾಗೆ. ಇದೊಂದು ಸಣ್ಣ ಬಿಸ್ನೆಸ್ ಐತಿ, ಹೆಲ್ಪ್ ಮಾಡಿರಿ. ನಿಮ್ಮ ಸಪೋರ್ಟ್ ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿರಿಪ್ಪ, ಅಷ್ಟೇ ಸಾಕು, ಅಷ್ಟೇ ಹೇಳ್ಕೊತೀನಿ.
ಇನ್ನೇನು ಟೈಮ್ ಆತ, ಹೊಟ್ಟೆ ಹಸಿವು ಆಗತೈತಿ, ಬರ್ರಿ ಊಟಕ್ಕೆ ಕೊಡ್ಬಿಟ್ರಿ.
ಹಾಂ,
ಏನು ಮಾಡಿರ್ಬೇಕು ಸ್ಪೆಷಲ್?
ಅಜ್ಜಿಯರ ಇದು ಬಿಟ್ರೂಟ್ ಪಲ್ಯ, ಚಪಾತಿ, ನಿನ್ನೆದು ಉಸುಳಿ ಪಲ್ಯ ಐತಿ.
ಹ್ಞೂ ಹ್ಞೂ ಇವತ್ತು ಇವತ್ತು ಸ್ಪೆಷಲ್ ಪಲ್ಯ ಬಾತ್ ನೋಡ್ರಿ. ಇವತ್ತು ಬಿಟ್ಬಿಟ್ಟು ಪಲ್ಯ ಬಾತ್ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಪಲ್ಯ ಬಾತ್.
ಹಾಂ, ಇವತ್ತು ಅಜ್ಜಿ ಏನೋ ಸ್ಪೆಷಲ್ ಆಗಿ ಮಾಡ್ಯಾರ, ಬರ್ರಿ ತಿನ್ನೋಣಂತ. ಹೊಟ್ಟೆ ಗುಡು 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 ಅನ್ನತೈತಿ. ಆಯ್ತು ಬರ್ರಿ.
ಎಸ್, ಹೇಳ್ರಿ ಹೋಗೋಣ.
ಇನ್ನೊಂದು ಏನು ಗೊತ್ತ್ರಿ, ನಿಮಗೂ ಸೀರೆ ತಗೋರಿ ಪಟ ಪಟ. ಯಾಕಂತಂದ್ರೆ ಈಗ ಫಿಫ್ಟಿ ಪರ್ಸೆಂಟ್ ಆಫ್ ಒಳಗೆ ನಡ್ದೈತಿ. ಯಾಕಂತಂದ್ರೆ ಸಿ ಈಗೆಲ್ಲ ದಸರಾ ದೀಪಾವಳಿ ಬರಾಕತ್ತು. ಸೊ ಸೀರೆ ಹಿಂಗೆಲ್ಲ ಸ್ವಲ್ಪ ಗ್ರ್ಯಾಂಡಾಗಿ ಬೇಕನ್ನೋರು ಅದಾವು, ಫ್ಯಾನ್ಸಿಯಾಗಿ ಬೇಕನ್ನೋದು ಅದಾವು. ನಮ್ಮ ಕಡೆ ಸೀರೆ ಎಲ್ಲ ಅವೈಲೇಬಲ್ ಅದಾವ, ಎಲ್ಲ ಎಲ್ಲ ಅವೈಲೇಬಲ್ ಅದಾವು.
ಅವೈಲೇಬಲ್ ಎಲ್ಲ ಅವೈಲೇಬಲ್ ಹಾಂ ಹಾಂ ಎಲ್ಲ ಅವೈಲೇಬಲ್.
ನಾಟಕ ಮಾಡ್ತಾವ ನೋಡ್ರಿ. ಅವೈಲೇಬಲ್ ಅದಾವು, ತಗೋರಿ ಪ್ಲೀಸ್. ಹೋಗಿ ಪಟ ಪಟ ಆರ್ಡರ್ ಮಾಡ್ಕೋರಿ, ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಫಿಫ್ಟಿ ಪರ್ಸೆಂಟ್ ಆಫ್ ನಡೆದದ್ರಿ ನಮ್ಮ ವೆಬ್ಸೈಟ್ ಒಳಗೆ ಮತ್ತು ವಾಟ್ಸಪ್ದಾಗ, ಇನ್ಸ್ಟಾಗ್ರಾಮ್ದಾಗ. ಬರ್ರಿ ತಗೋರಿ ತಗೋರಿ, ನೀವು ಆರ್ಡರ್ ಮಾಡ್ರಿ.
ಹ್ಞೂ
ನೋಡ್ರಿ, ನನಗೆ ಮೋದಕ್ ತಿನ್ನೋದು ಭಾಳ ಆಸೆ ಆಗೈತಿ. ನನಗೆ ತೊಗೊಂಬಂದು ಕೊಡ ಅಂದ್ರೆ ತೊಗೊಂಬಂದು ಕೊಡಾಕತ್ತಿಲ್ಲ. ಎಷ್ಟು ನೀಚ್ ಅದ ನೋಡ್ರಿ, ವೆಬ್ ಸೀರೆ ನೋಡ್ಕೊತ ಕೂತಾನ. ಎಷ್ಟು ನೀಚ್ ಅದ ನೋಡ್ರಿ. ಒಂದಿಟ ಹೋಗಿ ತೊಗೊಂಬಾಲ ಮೋದಕ್ ಅನ್ನಕತ್ತೀನಿ, ಹೊಟ್ಟೆ ತೊಗೊಂಬರಕ್ಕೆ ರೆಡಿ ಇಲ್ಲ. ಏಯ್ ಏಯ್ ಮೋದಕ್ ತೊಂಬ ಪ್ಲೀಸ್ ಚಿನ್ನಿ, ಚಿನ್ನಿ.
ಈಗ ಹೋಗಿ ನಾ ಎಡಿಟ್ ಮಾಡತ್ತೀನಿ, ಹೋಗು ಹೋಗ.
ಈಗ ನಾ ಹೇಳೋದು ಎಡಿಟ್ ಮಾಡ್ತಾನೆ. ಮೋದಕ್ ಟೇಸ್ಟಿಗೆ ಯಾವ ಅದಕ್ಕೆ ಮೋದಕ್ ತಿನ್ಬೇಕಂತ ಆಸೆ ಆಗೈತಿ, ಅದಕ್ಕೆ ಮೋಗದ್ ಮೋದಕ್ ಕೊಡತ್ತೀನಿ. ಗ್ಯಾಸ್ ಬಂದದ್ರಿ, ಗ್ಯಾ ಸಿಲಿಂಡ್ರ್ ಸಿಲಿಂಡ್ರ್ ಬಂದದ, ಅದು ತೊಗೊಳಿಕತ್ತಾರ ಸಿಲಿಂಡ್ರ್. ನಾ ಮೋದಕ್ ತಿಂತೀನವ, ನನ್ನ ಫೇವ್ರೇಟ್ ಮೋದಕ್. ಇಲ್ಲಿ ಐತಿ ನೋಡ್ರಿ, ತೋರಿಸ್ತೀನಿ. ಇಲ್ಲದ ನೋಡ್ರಿ ಮೋದಕ್, ಕರ್ರ ಕಾಣತಾವು. ಇನ್ನೂ ಅದ್ರದ್ದು ಹಿಟ್ಟು ಉಳ್ದದ್ರಿಪ್ಪ, ಕೊಬ್ಬರಿದು ಐತಲ್ಲ ಇಲ್ಲಿ ಉಳ್ದದ ನೋಡ್ರಿ. ಅದ ರೀ, ಇನ್ನೂ ಮಾಡ್ಬೇಕ್ರಿ, ಕರ್ಚಿಕಾಯಿ ಮಾಡ್ಬೇಕು ಸಂಜೆ ಮುಂದೆ. ಹ್ಞೂ ಆಹಾ ಮಸ್ತೈತೆ.
ಏನಂತ?
ಹೋಗ ಅಜ್ಜಾರ ಏನೇ ಕೇಳತ್ತಾರ ನೋಡಿ ಹೋಗು. ಅದು ಮೊದಲ ಬಿಲ್ ಕೊಡ್ತಿದ್ರಿ, ಹಿಂಗೆ ರಿಸಿಪ್ಟ್ ಕೊಡ್ತಿದ್ರು ಗ್ಯಾಸ್ದವ್ರು. ಈಗ ರಿಸಿಪ್ಟ್ ಕೊಡಂಗಿಲ್ಲ, ಡೈರೆಕ್ಟ್ ಮೊಬೈಲ್ಗೆ ಎಸ್ ಎಮ್ ಎಸ್ ಬಂದ್ಬಿಡ್ತೈತಿ ಡೆಲಿವರ್ ಅಂತ ಹೇಳಿ. ಅವ್ರಿಗೆ ಅದು ಅರ್ಥ ಆಗೋಲ್ತು, ಅದಕ್ಕೆ ಹೋಗಿ ತಿಳಿಸಿ ಹೋಗಂತಂದೆ ರೀ. ಹ್ಞೂ ಹ್ಞೂ ಮೋದಕ ಎಷ್ಟು ಮಸ್ತ್ ಅವ ಹಳ್ಳಿ, ಅಷ್ಟು ಮಸ್ತ್ ಅದಾವ. ಹ್ಞೂ
Yeah, you got that yummy, yum, that yummy, yum, that yummy, yummy.
ಹಾಂ ಹಾಂ ಹ್ಞೂ ಮಸ್ತ್ ಮಸ್ತ್. ಅವನ್ ಕೊಡ್ತೀನಿ.
ಎಷ್ಟು ಕೆಟ್ಟಿದಿಲ್ಲ, ಒಬ್ಬಳೇ ತಿನ್ನತಿ, ನನಗಿಲ್ಲ.
ಹಾಂ, ನೀನು ನಾನು ತೊಗೊಂಬಂದು ಕೊಟ್ಟೆ.
ಇಷ್ಟಿಲ್ಲ ನಿಂದೆ.
ಹ್ಞೂ ಹ್ಞೂ ತಗೋ. ಹ್ಞೂ
ಒಂದೇ
ಹ್ಞೂ ಅರ್ಧ ಅದು ಪೂರ್ತಿ ಅವ್ನು ಕೊಟ್ಟಿಲ್ಲ. ನನಗೆ ತೊಗೊಂಬ ಅಂದ್ರೆ ತೊಗೊಂಬರ್ಲ. ಎರಡೇ ಅದಾವ ಅಲ್ಲಿ, ಅಜ್ಜರಿಗೆ ಎರಡು ಇಟ್ಟೀನಿ, ನಾ ಎರಡು ತೊಗೊಂಬಂದೀನಿ. ನಿನಗೊಂದು ಕೊಟ್ಟಿನಿ, ನಾ ಅಂತೀನಿ.
ಅರ್ಧ ಕೊಟ್ಟಿ.
ಹಾಂ, ಅದೇ ಮತ್ತು ನಾಲ್ಕಿದ್ದು ರೀ. ಮುಂಜಾನೆ ಎರಡು ತಿಂದಿದ್ದೆ ರೀ, ಈಗ ಒಂದು ತಿಂದೆ ರೀ. ಆತು ರೀ, ಮುಗೀತು ರೀ. ನೀನೇನು ಕಬ್ಬಿನ ಹಾಲು ಕುಡ್ದೀವಿ ರೀ, ಈಗಲೂ ಕಬ್ಬಿನ ಹಾಲು ಕುಡಿಯತ್ತ ನೋಡ್ರಿ. ನಮ್ಮ ಮಮ್ಮಿ ಕುಡ್ದಾತಾರ್ರಿ ಕಬ್ಬಿನ ಹಾಲು. ಇಲ್ಲೇ ಮನೆ ಮುಂದೆ ಬಂತ್ರಿ ಕಬ್ಬಿನ ಹಾಲು, ಅದಕ್ಕೆ ಕಬ್ಬಿನ ಹಾಲು ತೊಗೊಳಕತ್ತೀನಿ ರೀ. ಕಾಡ್ ಇಲ್ಲೇ ಇದ್ರಿ ಮುಂದೆ ನಿಂದ್ರಿಸಿ ಕಬ್ಬಿನ ಹಾಲು, ನನ್ನ ಫೇವ್ರೇಟ್ ಕಬ್ಬಿನ ಹಾಲು ನೋಡ್ರಿ. ನೀವು ತೊಗೋತೀರಿ ಕಬ್ಬಿನ ಹಾಲು? ಎದಕ್ಕೆ ಜಿಗ್ಲಿಕತ್ತಿ? ಖುಷಿ ಏನ? ಬಂದ ನೋಡ್ರಿ ಇವ ಇವ್ರ ಅಣ್ಣ ನೋಡ್ರಿ. ಕಸ ಹುಡುಗುದು ಬಿಟ್ಟು ಕಬ್ಬಿನ ಹಾಲು ತೊಂಬರಕ್ಕೆ ಹೋಗಿನಿ ನಾನು. ಇವ್ನು ಕೊಡ್ತೀನಿ, ಇವಂಗೆ ಐಸ್ ಇರ್ಲಾರ್ದು ಕಬ್ಬಿನ ಹಾಲು. ಹ್ಞೂ ಕೂತ ನೋಡ್ರಿ ರಾಜೆಗೆ ಕೈ ಐಸ್ ಇರ್ಲಾರ್ದು ಕಬ್ಬಿನ ಹಾಲು ರೀ. ಫುಲ್ಲು ಬರ್ತೈತ್ರಿ ಇವಂಗೆ, ನಂದು ಕಡಿಮೆ ಬರ್ತೈತ್ರಿ. ಐಸ್ ಹಾಕಿದ್ನಿ ಅಂದ್ರೆ ಸ್ವಲ್ಪ ಕಡಿಮೆ ಬರ್ತೈತೆ ನಂದು. ಮಮ್ಮಿ ಸ್ವಲ್ಪ ಕುಡಿದ್ರು, ಅವರಿಗೆ ಲಿಂಬೆ ಹಿಂಡಿರ್ತಾರಲ್ರಿ ಕಬ್ಬಿನ ಹಾಲು, ಇದು ಕಬ್ಬಿನ ಒಳಗೆ ಅವ್ರಿಗೆ ಎಸಿಡಿಟಿ ಆಗುತ್ತೆ, ಅದಕ್ಕೆ ಅವ್ರು ಕುಡೋದಿಲ್ಲ. ಇವಂಗ ನನಗೆ ಅಷ್ಟ ಕೊಡ್ಸಿದಾರೆ. ಬರ್ರಿ ಕುಡಿದು ಮಸ್ತ್ ಟೇಸ್ಟ್ ಇರ್ತೈತೆ, ತೋರಿಸ್ತೇನಂತ ಕೊಡಮ್ಮಿ.
That Yummy, yum, that
ಒಂದು ನಿಮಿಷದಾಗ ಖತಮ್ ಅನಿಸ್ಬಿಡ್ತೀನಿ ನೋಡ್ರಿ. ಸುಮ್ಮ ಐಸ್ ಹಾಕಿಸ್ಕೊಳ್ಳೋದ್ರಿ, ಐಸ್ ತಿನ್ನಂಗಿಲ್ರಿ ನಾನು, ತಂಪಿಗೋಸ್ಕರ ಹಾಕಿಸ್ಕೊತೀನಿ ನಾನು. ಇಲ್ಲಿ ನೋಡ್ರಿ ನಮ್ದು ಫ್ರಿಜ್ಜಿಂದ ಹಾಲತ್ ತೋರಿಸ್ತೀನಿ ಹೆಂಗೈತೆ ಅಂತ ಹೇಳಿ. ಯಾರ ಮನ್ಯಾಗೂ ಹಿಂಗೆ ಆಗೋದಿಲ್ಲ ಅನ್ಸುತ್ತೆ, ನಮ್ಮ ಮನ್ಯಾಗ ಅಷ್ಟಾಗುತ್ತೆ. ಈ ಫ್ರಿಜ್ ಇಂಥದ್ದು ಹೊಲಸೈತಲ್ರಿ, ಹೊಲಸು ಅನ್ಬಾರ್ದು. ಅದು ಮಾರ್ನಿಂಗ್ ಎಂಟು ಗಂಟೆಗೇನೋ ಕರೆಂಟ್ ತೆಗ್ದಿದ್ದ, ಹತ್ತು ಗಂಟೆವರೆಗೂ ತೆಗ್ದಿದ್ದ ಕರೆಂಟ್ ಅನ್ಸುತ್ತೆ. ಅದು ಐಸ್ ಎಲ್ಲ ಮೆಲ್ಟಾಗಿ ಹೆಂಗೆ ಬರುತ್ತೆ ನೋಡ್ರಿ, ಫುಲ್ಲು ನೀರು ನೀರು ಬರುತ್ತೆ. ಹಲ್ಲು ಮುರ್ಕೋಬೇಕ್ರಿ, ಕಾ ಕಣ್ ಕಾಲಾರ್ದರ ಹಿಂಗೆ ಲೈಟ್ ಆಫ್ ಆದಾಗ ಯಾರ ಕಾಲು ಬಂದಿಟ್ರೆ ಬರ್ರ ಅಂತ ಹೋತೈತಿ ಅದು. ಅಂಥದ್ದೈತ್ರಿ ಫ್ರಿಜ್. ಏನು ಮಾಡ್ಬೇಕ್ರಿ, ವಿಚಿತ್ರ ಐತ್ರಿ, ವಿಚಿತ್ರ ಅಂದ್ರೆ ವಿಚಿತ್ರ ಐತಿ ನಮ್ಮ ಫ್ರಿಜ್. ನೋಡ್ರಿ ವಿಡಿಯೋ ಎಡಿಟ್ ಆಯ್ತಾ ನಮ್ಮ ಪ್ರ್ಯಾಂಕ್ ವ್ಲಾಗ್. ಈಗ ಎಡಿಟ್ ಮಾಡ್ದಾಗ ಕುತ್ಕೊಂಡು ಯಾರೇನು ಪ್ರ್ಯಾಂಕ್ ನೋಡಿಲ್ಲ, ಹೋಗಿ ನೋಡ್ಕೊಂಬರ್ರಿ ನಮ್ಮ ಪ್ರ್ಯಾಂಕ್ ಹೆಂಗೆ ಮಾಡೋಣ ಅಂತ ಹೇಳಿ ನಮ್ಮ ಮೇಲೆ. ಅದು ಸಿಗರೇಟ್ ಪ್ರ್ಯಾಂಕ್ ನೋಡ್ಕೊಂಬರ್ರಿ ಎಲ್ರು ಹೋಗಿ.
ಸ್ಮೋಕಿಂಗ್ ಅಂತ.
ಹಾಂ ಹಾಂ cigarette smoking prank, okay okay.
Smoke smoke prank.
Cigarette ಅಂದ್ರೆ ಏನ್ರಿ, ನಾ ಮಾಡೋ ಭಾಷೆದಾಗ ಹೇಳೀನ್ರಿ. ಸ್ಮೋಕಿಂಗ್ ಪ್ರ್ಯಾಂಕ್ ಈಗ ಕುತ್ಕೊಂಡು ಎಡಿಟ್ ಮಾಡ್ದೆ. ಸೊ ಅದು ಬಂದಿರ್ತದ ಲಾಗ್, ನೀವು ಹೋಗಿ ನೋಡ್ಕೊಂಬರ್ರಿ. ಫುಲ್ ಮಸ್ತ್ ಅಂಜಿಸ್ಬಿಟ್ಟಾನ ಎಲ್ಲರಿಗೂ ಮನ್ಯಾನವ್ರಿಗೆ. ನನಗಂತೂ ಅಂಜಿ ಸತ್ತೇ ಬಿಟ್ಟಿದ್ದೆ ನಾ ಅಂತೂ ಫುಲ್. ಈಗ ಇವ ಪಟಾಕ್ಷಿ ಹಾರಿಸು ನನ್ನ ಆತನ, ಅದಕ್ಕೆ
Prank prank success ಆಗೈತೆ ಅಂತ ಪಟಾಕಿ ಹಾರ್ಸೊಂಬರ್ರಿ.
ಇದು ಇದು ತೀರ ರೀ, ಇದು ಗಣಪತಿಗೆ ಅಂತ ತಂದಿದ್ದು ಪಟಾಕ್ಷಿ ಹಾರ್ಸಕ್ಕೆ ಪ್ರ್ಯಾಂಕ್ ಸಕ್ಸಸ್ ಆಗೈತೆ ಅನ್ನೋ ಸಂಬಂಧ ಅದಕ್ಕೆ ಹಾರಿಸ್ತಾನಂತ. ಇಲ್ಲ ನಿನ್ನ ಸಲುವಾಗಿ ನೀ ಹಾರಿಸ್ಕೊ. ಇವನ್ ಸಂಬಂಧ ಕಾಯ್ಲಿಕತ್ತೀವ್ರಿ, ಇವ್ ವೇಟಿಂಗ್ ಐತಿ ಅವ ಬರೋ ಸಂಬಂಧ, ಅದಕ್ಕೆ ಕುಂತೀವಿ ಇಬ್ಬರು. ಪಟಾಕ್ಷಿ ಯಾವತ್ತಂದ್ರೆ ಸುರ್ ಸುರ್ಬತ್ತಿ ಅವು ಹಿಂಗೆ ಚಕ್ರ ಇರ್ತಾವಲ್ರಿ, ಅದು ಹಿಂಗೆ ಮ್ಯಾಗ ಹಾರಕ್ಕೆ ಏನಂತಾರ ಬಿಸುಕೊಳ್ಳಿ
ಕರೆಕ್ಟ್ ಕರೆಕ್ಟ್ ಏಳು
ಇವಾಗ ಕರೆಕ್ಟ್ ಸ್ಟೈಲ್ ಅದ, ಕರೆಕ್ಟ್.
ಕರೆಕ್ಟ್.
ಹ್ಞೂ ಕರೆಕ್ಟ್ ಸ್ಟೈಲ್ ಅದ, ಕರೆಕ್ಟ್.
ಕರೆಕ್ಟ್ ಏಳು.
ಹ್ಞೂ ಏಳು ಎಷ್ಟು ಜಲ್ದಿ ಟೈಮ್ ಹೋಗುತ್ತೆ ಗೊತ್ತ್ರಿ, ಅಷ್ಟು ಜಲ್ದಿ ಟೈಮ್ ಹೋಗುತ್ತೆ ನೋಡ್ರಿ.
ನಾಳೆ
ಡೈಲಿ ಹೇಳ್ತೀನಿಲ್ಲ, ಡೈಲಿ ಹೋಗುತ್ತೆ ಟೈಮ್. ಬೇಕು ಹಿಡಿದು ಸ್ವಲ್ಪ ನಡ್ಬೇಕು ಅದಕ್ಕೆ. ಬಾ ಪಟ ಪಟ ಹಚ್ಚ ಬಾ, ನೀ ತಯಾರು ಮಾಡ್ಕೊ ಬಾ. ಎಲ್ಲದವು ಎದ್ದೇಳ ಎದ್ದೇಳ.
ಮಾಮ ಬರ್ಬೇಕು, ಮಾಮ ಬರಬೇಕು.
ಏ ಮಾಮ ಎಲ್ಲದಿಯ, ಪಟ ಪಟ ಬಾ ನೀನು.
ಎಸ್ ಬರ್ರಿ, ಫೈನಲ್ ಪಟಾಕಿ ಹೊಡಿಯೋಣಂತ.
ಹ್ಞೂ ಹೊಡ್ರಿ ನೀವು, ನಾ ಅಂತೂ
ಮೊದಲು ಹೇಳ್ತೀನಿ ರೀ, ಪಟಾಕ್ಷಿ ಹೊಡೆದಿಟ್ಟು ಹುಚ್ಚಿತ್ತಲ್ಲ ದೀಪಾವಳಿ ಸಣ್ಣದ ತುಂಟ ಇದ್ದಾಗ ಇಟ್ಟು ಕಟ್ಟಿ ಹೊಡಿತಿದ್ರಿ ಪಟಾಕ್ಷಿ, ಆ ಪರಿ ಹೊಡಿತಿದ್ದೀವಿ ಎಷ್ಟು.
ಮಾಮ ನಿಗೂ ಕೊಡು.
ಈಗ
ಈಗ ಇಂಟ್ರೆಸ್ಟ್ ಹೋಗ್ಬಿಟ್ಟೈತಿ, ಈ ಹೊಟ್ಟೆ ಇಂಟ್ರೆಸ್ಟ್ ಇಲ್ರಿ.
ಈ ಕೆಲ್ಸದ್ರಾಗ ಈ ಕೆಲ್ಸದಾಗ ಬ್ಯುಸಿ ಆಗ್ಬಿಡ್ತಾರ್ರಿ. ಈಗ ದೊಡ್ಡವ್ರನ್ನೂ ಆಗ್ಯಾರ, ಯಾರ ಹಚ್ಚಕ್ ಹೋದ್ರ ಬೈತಾರ, ಏಟ್ ದೊಡ್ಡ ಮುದ್ಕೋನಾಗಿ ಹಚ್ತೇನ ಸೌಂಡ್ ಮಾಡ್ತೇನ ಅಂತಾರ, ಹೌದಿಲ್ಲ?
ಹಂಗಂತಲ್ಲ, ಐತಿ ಇಲ್ಲ ಅಂತಲ್ಲ, ಬಟ್ ಮೊದ್ಲಿನಂಗೆ ಇಂಟ್ರೆಸ್ಟ್ ಇರೋದಿಲ್ರಿ ಅದು.
ಹ್ಞೂ ಹಂಗಂತಾರೆ ಹೆಂಗೆ?
ಏನೇ ಹೇಳ್ರಿ ನೀವು, ಅವ್ ರೊಕ್ಕ ಇರ್ತಿರ್ಲಿಲ್ಲ ತರ್ಬೇಕಂತಂದ್ರೆ
ಹ್ಞೂ ಹ್ಞೂ ಈಗ ರೊಕ್ಕ ಇದ್ರ ಹಾರ್ಸಾಕ ಇದಿಲ್ಲ ಅಷ್ಟೇ ರೀ.
ಡೊಮಿನೋಸ್ ಪಿಜ್ಜಾ ಆರ್ಡರ್ ಮಾಡಿದಿ.
ಹಂಗೆ ರೀ ಜೀವನ.
ಹ್ಞೂ
ಸಣ್ಣವ್ರಿದ್ದಾಗ ರೊಕ್ಕ ಇರೋದಿಲ್ಲ ರೀ ಕೈಯಾಗ, ದೊಡ್ಡವ್ರಿದ್ದಾಗ ರೊಕ್ಕ ಇದ್ರೆ ಅದು ಹಚ್ಚೋದು ಇಂಟ್ರೆಸ್ಟ್ ಇರೋದಿಲ್ಲ ರೀ ಅಷ್ಟೇ.
ಇಂಟ್ರೆಸ್ಟ್ ಇರೋದಿಲ್ಲ.
ಇವ ನನಗಂತೂ ಅಂಜಿಕೆ ಬರ್ತೈತವ, ನೀನು ಹಿಡ್ಕೊ. ಎಲ್ಲ ಮಕ್ಕಳಿಗೆ ಬಂದು ಸೇರಿರ್ತಾವ.
ಗಾಳಿ ಏನ ಇದು ಹಚ್ಚ ಹಾಗೆ ಮುಂದೆ ಮಾಡು ಮುಂದೆ ಮಾಡು ಮುಂದೆ ಮಾಡು ಮುಂದೆ ಮಾಡು ಮುಂದೆ ಮಾಡು ಮುಂದೆ ಮಾಡು ಮುಂದೆ ಮಾಡು.
ಅಯ್ಯಪ್ಪ ಹಚ್ಚಿನ್ರಿ. ನೋಡ್ರಿ ಇವ, ನೋಡ್ರಿ ಈ ಕಡೆ
ಪಡ್ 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 ಕೇಳಿಸ್ತಪ್ಪ.
ಇವ್ ನೋಡ್ರಿ
ಎಲ್ಲಿ ಕೂತ ನೋಡ್ರಿ ಇವ.
ಹುಡುಗರು ಕುಡಿಯವ್ ನೋಡ್ರಿ ಪಟಾಕಿ ಅನ್ನನ ಎಲ್ಲ ಒಂದೊಂದು ಹುಡುಗರು ಬಂದ್ಬಿಟ್ಟಾವು. ಈ ಅದು ಫ್ಲವರ್ ಪಾಟ್ ಇತ್ತು, ಅದು ಹಚ್ಚಿದ್ವಿ. ಅಷ್ಟ್ರು ಬಂದಾರ ನಂಗೊಂದು ಕೊಡು ನಂಗೊಂದು ಕೊಡು. ನಾವಂತೂ ಈ ಸತಿ ಸ್ವಲ್ಪ ತಂದೀವಿ, ಯಾಕಂದ್ರೆ ಪಿಂಟುನ ತೊಗೊಂಬಂದಲ್ಲ, ಅದಕ್ಕೆ ಸ್ವಲ್ಪ ತಂದಾನ. ನಮ್ಮ ದೀಪಾವಳಿಗೆ ಮಸ್ತ್ ತೊಗೊಂಬರ್ತಾನೆ ರೀ ಚಿನ್ನು, ಅವಾಗ ಎಲ್ಲರಿಗೂ ಕೊಡಾಕ ಬರತ್ತೆ ಹುಡುಗರಿಗೆ. ಅವಾಗ ಹೋದ ಸತಿ ನಾವು ಎಲ್ಲರಿಗೂ ಕೊಟ್ಟಿದ್ವಿ, ಈ ಸತಿ ಪಿಂಟು ತಂದಾನಲ್ಲ, ಹಾಗಾಗಿ ಕಡಿಮೆ ತಂದಾನವ. ಇಲ್ಲಿ ನೋಡ್ರಿ ಎಷ್ಟು ಗುಂಪಾಗಿ ಕೂತಾವಾಗ ಹುಡುಗರು. ಸಣ್ಣವ್ರಿದ್ದಾಗ ಹಿಂಗೆ ಐತ್ರಿ. ನಾವು ನಮ್ಮ ಏರಿಯಾದಾಗ ಹಚ್ಚಾಕತ್ರ ಯಾರಾದ್ರ ಹಿಂಗೆ ಹೋಗಿ ನಿಂದಿರ್ತಿದ್ವಿ, ಅವ್ರೊಂದು ಒಂದೊಂದು ಕೊಡ್ತಿದ್ರು ನಮಗೆ ಚುರ್ಚುರು ಕಡ್ಡಿ. ಈಗ ಹಾಗೆ ಬಂದಾರ ಕೊಡ್ರಿ ಕೊಡ್ರಿ ಅಂತ ಹೇಳಿ ನಮ್ಮ ಕಡೆ ಇಲ್ಲೇ ಇಲ್ರಿ, ಸ್ವಲ್ಪ ತಂದೀವಿ ನಾವು. ಅದ್ರಾಗೆ ಹಚ್ಚಿ ಜಿಗಾಕತ್ತಿದ್ರು ಅದ್ರೊಳಗೆ. ಅಂದ್ರೆ ಏನ್ರಿ ಅದು ಹಿಂಗೈತಲ್ಲ ಚಕ್ರ, ಅದ್ರೊಳಗೆ ಹಚ್ಚಿದ್ದಿ ತಿರ್ ತಿರುಗ್ತೈತಲ್ಲ, ಅದ್ರೊಳಗೆ ಹಿಂಗೆ ಆಟ ಆಡ್ತಾರೆ ಗೊತ್ತ್ರಿ, ಕಾಲಿಟ್ಟು ಆ ಥರ ಆಟ ಆಡ್ಬೇಕಂತ ಅವ್ರಿಗೆ. ಹಚ್ಚ ಹಚ್ಚ ಆತ್ರು. ಮತ್ತು ಸುಮ್ಮನೆ ಏನಾರು ಮಾಡ್ಕೊಂಡು ಅಂದ್ರೆ ಏನು ಮಾಡ್ಬೇಕ್ರಿ ಹುಡುಗರು, ಅದಕ್ಕೆ ಹಚ್ಚಕ್ಕೆ ಹಚ್ಚೋದು ಬ್ಯಾಡ ಅಂತ ಬಿಟ್ವಿ. ಅದೊಂದು ಫ್ಲವರ್ ಪಾಟದ್ದು ಹಿಂಗೆ ಇರ್ತೈತಲ್ಲ ಕುಳ್ಳು, ಅದು ಹಚ್ಚಿದ್ವಿ, ಎಲ್ಲರೂ ಜಿಗಾಕತ್ರ. ಅದು ಕೊಡು ಕೊಡು ಅಂತಂದ್ರೆ ಒಂದು ಎರಡೇ ಇದ್ದು ಅದಷ್ಟೇ ಹಚ್ಚಿದ್ರು. ಅದು ರೀ ಈಗ ಸುರ್ಸುರು ಬಚ್ಚಿ ಹ ಸುರ್ಸುರು ಬತ್ತಿ ಹಚ್ಚಾತಾರ ನೋಡ್ರಿ ಹುಡುಗರು ಹೆಂಗೆ ಗುಂಪು ಹಾಕೊಂಡ್ ಕೂತಾವಾಗ. ಸರಿ ಕಾಲು ಸುಟ್ಕೊಂಡಿರಿ, ಈಗ ಹಿಂಗೆ ಆಟ ಆಡ್ತಾವ ನೋಡ್ರಿ ಅಲ್ಲಿ. ಅದು ತಿರ್ಗ್ಸಾಕ ಹಚ್ಚಿ ಡಬ್ ಇತ್ತವ. ಅಯ್ಯೋಯ್ಯೋ ಅವ ಸೈಕಲ್ ತೊಗೊಂಡ್ ಹೆಂಗೆ ನಡವ್ರು ಬರತಾನ ನೋಡ ಹುಡುಗ. ಇನ್ನೊಂದು ಹಸ್ತಿ ಹಚ್ಚ. ಹುಡುಗರಿಗೆ ಏನೋ ಖುಷಿ ನೋಡ್ರಿ ಪಟಾಕಿ ಹಾರ್ಸಾಕತ್ರ ಏನೋ ಖುಷಿ ಬರುತ್ತೆ. ನಾವು ಸಣ್ಣದ ಹಿಂಗ ಆಗ್ತಿತ್ತ, ಹಿಂಗೇನ ಹಾರ್ಸಾಕತ್ರ ಖುಷಿ ಪಡ್ತಿದ್ವಿ. ಆ್ಯಂಡ್ ಅದ್ರಕ್ಕಿಂತ ನಮ್ಮ ತಂಗಿ ಇದ್ದಳ್ರಿಪ್ಪ ಹೇಳ್ತೀನಿ, ಫುಲ್ ಅಂಜಿ ಒಳಗೆ ಕೂತ್ ಬಿಡ್ತಿದ್ಲು. ಪಟಾಕ್ಷಿ ಅನ್ನೋಣ ಒಳಗೆ ಹೋಗಿ ಕೂತ್ ಬಿಡ್ತಿದ್ಲು ಕಿವಿ ಮುಚ್ಕೊಂಡು. ಈಗ ತಾನ ಪಟಾಕ್ಷಿ ಹಚ್ಚಾಕತ್ತಾಳ. ಇಲ್ಲಿ ಇಲ್ರಿ ಗಣೇಶ ಟೈಮ್ದಾಗ ಹಚ್ಚಾಳ ನೋಡ್ರಿ. ಲಾಗ್ ಅದು ನೋಡ್ಲಿಲ್ಲ ಅಂದ್ರೆ ಹೋಗಿ ನೋಡ್ಕೊಂಬರ್ರಿ ನೀವು. ನಾವು ವಿಸರ್ಜನೆ ಮಾಡಾಕತ್ತಿದ್ವಲ್ಲ ನಮ್ಮ ಮಮ್ಮಿ ನಮ್ಮ ಮಮ್ಮಿ ಮನ್ಯಾನ ಗಣಪತಿ, ಅವಾಗ ನೋಡ್ರಿ ಆಕಿನ ಹಚ್ಚಾಳ ಪಟಾಕಿ. ಅಕ್ಕಿನೂ ಫುಲ್ ಅನ್ಸ್ತಿದ್ದು ರೀ, ಈಗ ಅಕ್ಕಿನ ಹಚ್ಚಲಿಕತ್ತ ಪಟಾಕಿ.
ಏನೋ ಮಾಡತ್ತಾವ್ರಿ ಅಮ್ಮ. ಏನ್ ಮಾಡತ್ತಿಲ್ಲಿ? ಅನ್ನ ಒಗ್ಗರಣೆ. ಏ ಅಪ್ಪೋ, ಮೆಣಸಿನಕಾಯಿ ಹಾಕ್ಯಾಳು ದೇವ್ರೆ. ಇಷ್ಟೊಂದು ಮೆಣಸಿನಕಾಯಿ ಹಂಗ ಗುರಾಸ್ತಾಳು ಯಾಕ್ರಿ ಸುಮ್ಮ ಬರೋದ ಅಕ್ಕಿ ಅಲ್ಲ ಅಡಿಗೆ ಮಾಡ್ಬೇಕಾದ್ರೆ ಅದಿಲ್ಲೇ.
ಸರಿ, ಏನೋ ಗೊತ್ತಿರ್ಲಾರ್ದ ಮಾತಾಡ್ತೈತಿ ವಯಸ್ಸಂದ್ರೆ.
ಹ್ಞೂ, ಒಯ್ದೊಂದು ಸುಬ್ಬಿ ಎಂಥದ್ದು ಎಂಥ ಒಗ್ಗರಣೆ ಯಾಕ ಮಾಡತ್ತಿ ನೋಡ್ರಿ.
ಏನಪ್ಪ ನಿಮ್ ಕೈಯಾಗ
ಅದಕ್ಕೆ ನೋಡ್ರಿ ಪ್ರ್ಯಾಂಕ್ ಮಾಡಕತ್ತ ಹಿಂಗಾಗತ್ ನೋಡ್ರಿ. ಏನ್ ಮಾಡಿದ್ರು ನೋಡ್ ಬರ್ತೈತಿ. ಈ ಅಪ್ಪ ದೇವ್ರೇ.
ಮತ್ತೆ ನೀ ಅಂಜಿಕೆ ಬರ್ತದಪ್ಪ ಏನಾರ ಅಡುಗೆ ಮಾಡೋ ಮುಂಚೆ ಏನಾರ ಮಾಡ್ದ ಅಂದ್ರೆ ಅದಕ್ಕೆ.
ಹ್ಮ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದೇನೆ.
ಹಾ
ಮತ್ತೆ ಡಿಫ್ರೆಂಟ್ ಮಾಡತ್ತಿಲ್ಲ. ಮ್ಯಾಗಿ ರೈಸ್ ಇವತ್ತು.
ಹಾ ಶೇಂಗಾ ಇಲ್ಲ ಖಾಲಿ.
ಎಸ್, ಶೇಂಗಾ ಹಾಕ. ಯವ್ವಾ.
ಏನ್ರಿಪ್ಪ ಮ್ಯಾಗಿ ರೈಸ್ ರೀ ಇವತ್ತು, ಮ್ಯಾಗಿ ರೈಸ್.
ಹ್ಞೂ
ಮ್ಯಾಗಿ ರೈಸ್ ಮಾಡ್ಕೊಂಡು ತಿಂದಿಲ್ಲ ಅಂದ್ರೆ ತಿನ್ರಿ, ಜಬರ್ದಸ್ತ್ ಆಗಿತ್ತು ಟೇಸ್ಟ್. ನೀನು ಏನು ಡೇಂಜರ್ ಇದಿಲ್ಲ, ಬಸ್ಸಿದ್ದಿಲ್ಲ.
ಹಾಂ, ನೀನು ಬಿಳಿಸ್ತೀನಿ ಚಿನ್ನಿ, ನಾನು ನೀನು ಬಿಳಿಸ್ತೀನಿ. ಶೀ ಅಲ್ಲಿ ನೀ ಕೈ ತಕೊಂಡಿಲ್ಲ.
ಹೌದು, ಮದ್ದು ಸುಲ್ದೀನಿ ರೀ ಮದ್ದು.
ಹಾಂ, ಮತ್ತೆ ನೋಡಿ ಹಂಗೆ ಲಾಗ್ ಮಾಡಕ್ ಬಂದಾನ, ಮತ್ತೆ ಹಂಗೆ ಲಾಗ್ ಮಾಡಕ್ ಬಂದಾನ.
ಪಟಾಕ್ಷಿ ಪಟಾಕ್ಷಿ ಪಟಾಕ್ಷಿ.
ಸೋಪ್ ಹಚ್ಚಿ ಕೈ ತಕೋ, ಹ್ಯಾಂಡ್ ವಾಶ್ ಮಾಡ್ಕೋ.
ಯಪ್ಪ ನಾ ಹೋಗ್ತೀನಿ ರೀಪ,
ಏ
ನಾ ಹೋಗ್ತೀನಿ ರೀ. ಏನು ಬರ ಟಮಾಟಿ ಬಿತ್ತ, ಕೊತ್ತಂಬರಿ ಬಿತ್ತ.
ಎದಕ್ಕೆ ಹೋಗ್ತಿ?
ಇನ್ನೊಂದು ಹತ್ರ ನೋಡ ಅಜ್ಜಿ, ಅಜ್ಜಿ ಇನ್ನೊಂದು ಹತ್ರ ನೋಡ.
ಎಲ್ಲಾನು ಬೀಳ್ತೈತಿ. ಹಾ ರೀ, ಹಾಕಾಕತ್ತೀನ್ರಿ ಅಣ್ಣ ಒಗ್ಗರ್ಣಿ. ಹಾ ರೀ, ಸ್ವಲ್ಪ.
ಏ ಸ್ವಲ್ಪ ಉಪ್ಪು ಸಣ್ಣದು ಇದು ಹಾಕ್ಬಿಡೋದನ್ನ, ಮ್ಯಾಜಿಕ್ ಮಸಾಲ ಹಾಕಿ ಮ್ಯಾಗಿ ರೈಸ್ ಮಾಡ್ಬಿಡೋದ್ರಿ.
ಹ್ಮ್ ಮಸ್ತ್ ಗಮ್ ಗಮ್ ವಾಸನೆ ಬರತೈತ್ಲ, ಕೇಳ್ಸಾಕತ್ತೈತೆ ಅನ್ಸುತ್ತೆ ನೋಡ ಈಗ.
ಹಾಂ ಹ್ಞೂ ಗಮ್ ಗಮ್ ವಾಸನೆ ಕೇಳಿಸತ್ತಿಲ್ಲ.
ಮಸ್ತ್ ಇರ್ತೈತ್ರಿ ಇದು ಎಲ್ಲ ಹಿಂಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಟೊಮ್ಯಾಟೊ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಇದು ಮ್ಯಾಗಿ ಮಸಾಲ. ಇವ್ರ ಮಮ್ಮಿ ರೆಸಿಪಿ ರೀ, ಗೊತ್ತಾಗೋದಿಲ್ಲ ಮತ್ತೆ ಹಂಗಿಗೆ.
ಇವ್ರ ಕನ್ನಡದ್ರ ಅನ್ಸತ್ರಿ ಮ್ಯಾಗಿ ಮಸಾಲ ರೈಸ್.
ಹ್ಮ್
ಏನೋ ಒಂದ್ಸಲ ಮಾಡಿದ್ರೆ ಹೇಳ್ತೀನಿ, ಎಷ್ಟು ಭಾರಿ ಟೇಸ್ಟ್ ಹತ್ರಿ ಅಪ್ಪ, ಭಾರಿ ಆಗ್ಬಿಡುತ್ತೆ.
ಹ್ಮ್
ಏನು ಹಾಕಿ ಅನ್ನೋದು ನಾನು ನೋಡಿದ್ರೆ ಮ್ಯಾಗಿ ಮಸಾಲ ಹಾಕ್ಯಾರ. ಮ್ಯಾಗಿ ತಂದಿದ್ರಿ, ಮಸಾಲ ಉಳಿದಿತ್ತು, ಒಂದು ಮಸಾಲೆ ಉಳಿದಿತ್ತೆ. ಅವರು ತಲೆ ಹೊಡಿಸಿ ಮ್ಯಾಗಿ ಹಾಕ್ಬಿಟ್ರಿ, ಮಸಾಲೆ ಹಾಕ್ಬಿಟ್ರ ಅದ್ರೊಳಗೆ ರೈಸ್ ಒಳಗೆ.
ಹ್ಮ್
ನೋಡ್ರಿ ಮ್ಯಾಗಿ ಮಸಾಲ ಹಾಕಿದ್ದೆ
ಬರೀ ಇದು ಮ್ಯಾಗಿ ಅಷ್ಟು ಹಾಕೋದೈತಿ, ನಾವು ಎಲ್ಲ
ರೈಸ್ ಹಾಕತ್ತೆ
ನಾವು ಶಾನೆ ರೀ.
ನೋಡ್ರಿ. ನೀವು ಪ್ರಮೋಟ್ ಮಾಡತ್ತೀವಿ
ಅವ್ರು ಬರೀ ನೋಡ್ರಿ ಮ್ಯಾಗಿ ಅಂತ ಅಷ್ಟೇ ಕೊಟ್ಟಾರ ನೋಡ್ರಿ, ಇದು ನೋಡಿದ್ರಿ ಅದು ಅದಕ್ಕೆ ಅಷ್ಟೇ ಮ್ಯಾಗಿಗೆ ಅಷ್ಟೇ ಹಾಕೋದು.
ಮ್ಯಾಗಿ ರೈಸ್. ಹ್ಮ್
ನಾವು ಅನ್ನಕ್ಕೆ ಒಗ್ಗರಣೆಗೆ ಎಲ್ಲಾನು ಮಾಡ್ತೇವೆ ನಾವು. ನಾವು ಗ್ರೇಟ್ ರೀ, ಗೊತ್ತ್ರಿ. ನಿಮ್ಗೋಸ್ಕರ ಚಪಾತಿ ಬಟಾಣಿ ಇದು ಬೀಟ್ರೂಟ್ ಪಲ್ಯ ಮಾಡಿದ್ರಿ ಈಗ ಜಸ್ಟ್.
ನೋಡ್ರಿ ನನ್ಗೋಸ್ಕರ ಆತ.
ಹ್ಞೂ
ಯಾಕೆ ನೀವು ಮಾಡಲಿಲ್ಲ? ಮಂಜೆ ಮುಂಜೆ ಮಧ್ಯಾಹ್ನ ಮಾಡಿದಿತ್ತಲ್ಲ, ಮತ್ತು ನನಗೋಸ್ಕರ ಆತ ಸುಬ್ಬಿ.
ಹ್ಞೂ ಮಧ್ಯಾಹ್ನ ಮಾಡ್ದೈತಿ ಇವಂಗೋಸ್ಕರ. ಹ್ಞೂ ಯಾಕೆ ತಿನ್ನಿಸ್ಕೊಳತ್ತೀನಿ ಗೊತ್ತ್ರಿ ನಿಮ್ಮ ಕೈಯಿಂದ? ಕೈ ತಗೊಂಡಿನಿ ಚಿನ್ನ ನೀನು ಸೋಪ್ ಹಚ್ಚಿ.
ಚಟ್ನಿ ಇಲ್ಲೇನ?
ಏನಿಲ್ಲ, ಚ ಐತಿ ಟೊಮೆಟೊ ಚಟ್ನಿ ಐತಿ, ನಿಂದ್ರ ಕೊಡ್ತೀನಿ.
ಟಮಾಟಿ ಚಟ್ನಿ ಬೇಡ, ಕೆಂಪು ಖಾರ ಚಟ್ನಿ ಕೊಡು.
ಹಾಂ, ಇಲ್ಲ ಅದು.
ಕೆಂಪು ಖಾರನೇ ಹಾಕ್ಲಿ.
ಹ್ಞೂ ಓಕೆ, ಅದು ಟೇಸ್ಟ್ ಮಾಡಿದೆ ರೀ.
ಅದೇ ಕೊಡು.
ಅಂದ್ರೆ ಚಪಾತಿ ಜೊತೆ ಬೀಟ್ರೂಟ್ ಪಲ್ಯ ಚಲೋ ಹತ್ತೈತೆ ಬಿಡು. ಬಟ್ ನನಗೆ ಇವತ್ತು ಯಾಕೋ ಟೇಸ್ಟ್ ಮಾಡ್ಬೇಕು ಅನಿಸ್ತು, ಅದಕ್ಕೆ ಮಾಡಿದೆ ರೀ. ಕೆಂಪು ಚಟ್ನಿ ಬೇಕಂತ್ರಿ, ಅಂದ್ರೆ ಅದು ಖಾರ ಕೊಟ್ಟಿದ್ದಿರ್ತೈತಲ್ರಿ, ಅದ್ರಾಗ ಖಾರ ಎಣ್ಣೆ ಹಾಕಿ ಕಳ್ಸ್ಬೇಕು ಕೊಡ್ಬೇಕಂತ್ರಿ. ಯಾಕಡೆ ಬೇಕು ಅದಕ್ಕೆ
ಸೋದಾಡಕತ್ತ ನಂಗೆ ಸೋ ಹಂಗೆ ಮಾಡಿ ಸೋಡಾ ಏನು ಸೊರೆ ಸೋರೆ ಆಡಕತ್ತೈತಿ, ಸೋದಾಡಕತ್ತೈತಿ ನಂಗೆ.
ಸೋರಾಡಕತ್ತೈತಿ. ಹ್ಞೂ ನೀ ಅಂದ್ಯದ, ನಾ ಅಲ್ಲ. ನನಗೆ ಬೈತಾನ್ರಿ, ಏನು ತಪ್ಪಾದ್ರೂ ನನಗೆ ಬೈತಾನ. ಆಯ್ತು ಬೈಸ್ಕೊತೆ.
ನೀನ ತಪ್ಪು ಮಾಡ್ತೀನಿ, ನಾ ತಪ್ಪು ಮಾಡೋದಿಲ್ಲ.
ಇದು ಖಾರ ಟೇಸ್ಟ್ ಮಾಡಸು ಫಸ್ಟ್. ನಾನು ಟೇಸ್ಟ್ ಮಾಡೋದ್ರಿ ಒಂದು ಪ್ಲೇಟ್ದ ಅಂದ.
ಹ್ಞೂ ಚಲೋ ಹತ್ತತ್ ನೋಡ್ರಿ ಖಾರ ಎಣ್ಣೆ. ನಾನು ಅನ್ನ ಹತ್ತಿದ್ದೀನಿ, ಒಗ್ಗರಣೆ ಹಾಕಿದ್ನಲ್ರಿ ಅದು ಅನ್ನ. ಅದಕ್ಕೆ ಅರ್ಶಿನ ಹಾಕಿಲ್ರಿ ಅನ್ನಕ್ಕೆ, ಹಂಗೆ ಮಾಡೀನಿ ರೀ.
ಯಾಕೆ?
ಮಸ್ತ್ ಅನ್ನಿಸ್ತೈತಂತೆ, ಡಿಫ್ರೆಂಟ್ ಇರಲಿ ಅಂತ ಹೇಳಿ ಅದಕ್ಕೆ ಅದಕ್ಕೆ ಅರ್ಶಿನ ಹಾಕಿಲ್ರಿ. ಬರೀ ಮ್ಯಾಗಿ ಮಸಾಲ ಅಷ್ಟೇ ಹಾಕೀನಿ, ಮಸ್ತ್ ಟೇಸ್ಟ್ ಬಂದೈತಿ. ಟ್ರೈ ಮಾಡಿ.